ಅನುಷ್ಕಾ ಶೆಟ್ಟಿ ಅವರ ಘಾಟಿ ಸಿನಿಮಾಗಳು ಕೈದಿ 2 ಸಿನಿಮಾದಲ್ಲಿ ಪ್ರಮುಖ ಪಾತ್ರ. ಜುಲೈ 13ರಂದು ಘಾಟಿ ಮರಾಠಿ ಸಿನಿಮಾದಲ್ಲಿ ನಟಿಸುತ್ತಿರುವ ಸ್ವೀಟಿ ಅನುಷ್ಕಾ ಶೆಟ್ಟಿ ಈ ಚಿತ್ರದ ಮೂಲಕ ಬಹುಭಾಷಾ ಸಿನಿಮಾ ಪ್ರೇಕ್ಷಕರ ಮುಂದೆ ಬರಿಸುತ್ತಾರೆ. 28 ಸಂವತ್ಸರರಲ್ಲಿ ತೆರೆಕಂಡ ಮಿಸ್ ಶೆಟ್ಟಿ ಮಿಸ್ಟರ್ ಪೋಲಿಶೆಟ್ಟಿ ಚಿತ್ರದಲ್ಲಿ ಕರಾವಳಿ ನಟಿ ಅನುಷ್ಕಾ ಕಾಣಿಸಿಕೊಂಡಿದ್ದಾರೆ. ಈಗ ಘಾಟಿ ಚಿತ್ರದಲ್ಲಿ ಆಲಸ್ಯ ಪ್ರದರ್ಶನಿಗೆ ಸಿದ್ಧರಾಗಿರುವವರು. ಇದರ ಜೊತೆಗೆ ಕೈದಿ 2 ಸಿನಿಮಾದಲ್ಲಿ ಅವರ ಅಭಿನಯದ ವಿಷಯವೂ ಸುದ್ದಿಯಾಗಿದೆ. ಏನದು ಮತ್ತೆಷ್ಟು ಓದೋಣ. ಅನುಷ್ಕಾ ಶೆಟ್ಟಿಯ ಪಕ್ಷದಲ್ಲಿ ಘಾಟಿ ಸಿನಿಮಾ ಮಾತ್ರವಲ್ಲ, ದಕ್ಷಿಣ ಭಾರತ ಸಿನಿಮಾ ಪ್ರೇಕ್ಷಕರಿಗೆ ಸ್ಮರಣೀಯ ನಿರ್ದೇಶಕ ಲೋಕೇಶ್ ಹನ್ನಂತಿ ಸಮ್ಮಾದಯ ಕಾಯ್ದಿ ಚಿತ್ರದ ಸಿಕ್ವೆಲ್ ಬಗ್ಗೆ ಕೂಡ ಸುದ್ದಿ ಹರಿಮಿದೆ. ಕಾರ್ತಿ ಕೈದಿ 2 ಸಿನಿಮಾದಲ್ಲಿ ನಾಯಕನಾಗಿ ಕಾಣಿಸಿಕೊಂಡಿರ್ತಾರೆ. ಅದಕ್ಕೆ ಅನುಷ್ಕಾ ಶೆಟ್ಟಿ ನಟಿಸುತ್ತಾರೆ ಎಂಬುದು ಹೊಸ ಆಕರ್ಷಕ ಬೆಳವಣಿಗೆಯಾಗಿದೆ. ಮೂಲ ಕಾಯ್ದಿ ಚಿತ್ರದಲ್ಲಿ ನಾಯಕಿಯ ಪಾಲಿರುವ ಹೋಗಿಸಬೇಕು ಹೀರೋಯಾಗಿ ಕಾರ್ತಿ ನಟಿಸಿದ್ರು. ಆದರ ಆಯಕಿಯ ಪಾಲಿರುವವು ಕೂಡ ಹೆಸರಿಸಿಲ್ಲ ಗುರುತಿ ಸಬ್ಜೆಕ್ಟ್ ಮ್ಯಾಟರ್ನಲ್ಲಿ ಅಲೆಕ್ಸ್ ಪ್ಯಾಂಡೆಲ್ ಇರಲಾಗಿದ್ದಾರೆ. ಕಾಯ್ದಿ ಚಿತ್ರದಲ್ಲಿ ಹೀರೋಯಾಗಿ ನಾಪಾಯಿರುವ ಕಾರ್ತಿ ಕಾಯ್ದಿ 2 ನ ಲಕ್ಷ್ಮಿಯಾಗಿದ್ದಾರೆ. ಸುಬರತ್ತ ಶಾಖ ಹೀರೋ ಇದು ಅದೇ ಓದೋಣ್. ಅರಿಪಯನ ನಾಯಕರ ನಟಿ ಭವಿಷ್ಯವಲ್ಲಿರುವವರೆಗೆ ಮತ್ತೊಮ್ಮತೆ ಸ್ಮಿಸ್ ಕಾಮರ್ಷಿಯಲ್ ಫಿಲ್ಮದ ದಾರಿ ಅನುಷ್ಕಾ ಶೆಟ್ಟಿ ಚಿತ್ರವೃದ್ಧಿ ಕರಕ್ಸಿನಾದ್ರೂ ಅನುಷ್ಕಾ ಶೆಟ್ಟಿ ಕಾರ್ತಿ ಸಿನಿಮಾದಲ್ಲಿ ಮುಂಚಿನ ಆಚಗಲ್ಲು ಗೋಲ್ಡಿ ವಿಕ್ರಮ್ ಕಾಯ್ದಿ ಚಿತ್ರಗಳ ಪ್ರಜಾಯ ಗಂಭೀರತೆಗೊಂಡೆ ತೆರೆಬಗೆಗಾಗರಿ ಸಂಬಂಧಗೆಯ ಪ್ರಮಾಣ ಈ ಚಿತ್ರಕ ಬೋಕ್ವಾಳ್ಯಾದ. ಈವರೆಗಿನ ಐತಿಹಾಸಿಕ ಅಪ್ಶುತ ಸ್ಪರ್ಧೆರಲಿ ಅಂತೆಸ್ಟ್ ವಿಜಯ ಕರ್ನಾಟಕ ಸ್ಥಿತಿನ ಪತ್ರಿಕಾಜು ಶ್ರೀವಾಚಿಕರಡಿಪಟ್ಟ ವಿಶ್ವಾಸಿಗರ ನನದಾಗಿನೇ ಪರಿಶ್ರಮ ಆಗಿರಲ. ಭಾರಿ ಪಡುವ ಅಗುಕೂದು ಇಲ್ಲ ಯಾವ ನೂರಾದ ಶೂಟಿಂಗಿನಾಗಿರುವದ ಪೂರ್ವಶಾಸ್ತ್ರದ ಪ್ರವರ್ತನಾದ ಯೋಗ್ಯತೆಯಿಂದ ಮಹಿಳವರೆಯು ನಿರೋಧಿಗಡ ವಯದಿಯು ತರದ ಸೌಕರಿ ಪರಿಶೋಧನೆ ಹೇಳಿಕೊಂಡಾಗ ಅನುವಾಗಿ ಅನ್ನುಸತ್ತಾರೆ. ನ್ಯೂಬ್ಯಾಟ್ಲಾಲ್ ಗೆಚ್ಚೆಯಾಗಿ ಶಿಕ್ಷಿತರ ಮಾಸ್ಕರು ಅವಶರಾಯ್ತಿರು. ಓಡವರಿ ಗೆಚ್ಚೆನ ಅನುಭವವನ್ನ ಅನವಪಾರ ಆಗಿದೆ ಸಿದ್ದು. ಹಾಗೆ ಅವನ ತಮ್ಮತ್ರಲ್ಲಿರುವ ಹಕ್ಕಾಗು ಅಂದಾಗಿ ಜಾಗದ ಆಕ.